Welcome to Sach Se Connection. I am Krishna from Bangalore. ಬೆಂಗಳೂರಿನ ಯಲಹಂಕ ಉಪನಗರದ ಶ್ರೀ ಶಿವಕುಮಾರ್ ಸ್ವಾಮಿಗಳ ಸಭಾಂಗಣ ನಿಸರ್ಗ ಕ್ರೀಡಾಂಗಣದಲ್ಲಿ ಕಲರಿ ಪಯಟ್ಟು ಕೌನ್ಸಿಲ್ ಆಫ್ ಕರ್ನಾಟಕ ವತಿಯಿಂದ ಕಲರಿ ಪಯಟ್ಟು ರಾಜ್ಯ ಚಾಂಪಿಯನ್ಶಿಪ್ ಇಪ್ಪತ್ನಾಲ್ಕು ಇಪ್ಪತ್ತೈದರ ಮಕ್ಕಳ ಸಮರಕಲೆ ಪ್ರದರ್ಶನ ನಡೆಯಿತು. ಈ ಕ್ಷೇತ್ರದ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದರು. ಈ ಕಾರ್ಯಕ್ರಮದ ಆಯೋಜಕರಾದ ವಿ ಕಮ್ಯುನಿಟಿಯ ಶ್ರೀಮತಿ ಶೈಲಜಾ ವೆಂಕಟ್ ಮತ್ತು ಚಂದನ್ ವರ್ಮಾ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಅತಿಥಿಗಳನ್ನು ಸನ್ಮಾನಿಸಿ ನೆನಪಿನ ಕಾಣಿಕೆ ನೀಡಲಾಯಿತು. ಸಮರಕಲೆಯ ಇಪ್ಪತ್ನಾಲ್ಕು ಇಪ್ಪತ್ತೈದರ ರಾಜ್ಯ ಚಾಂಪಿಯನ್ಶಿಪ್ಗೆ ರಾಜ್ಯದ ಮೂಲೆ ಮೂಲೆಗಳಿಂದ ಗಂಡು ಮತ್ತು ಹೆಣ್ಣು ಮಕ್ಕಳು ಮೂರು ವಿಭಾಗಗಳಲ್ಲಿ ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಿ ರಾಜ್ಯ ಮಟ್ಟಕ್ಕೆ ಆಯ್ಕೆಗೊಳ್ಳುತ್ತಿದ್ದಾರೆ. ಮಕ್ಕಳ ಪ್ರತಿಭೆಯನ್ನು ಹೊರಹಾಕುವುದೇ ಕಲರಿಪಯಟ್ಟು ಸಮರಕಲೆಯ ಉದ್ದೇಶವಾಗಿದೆ. ಮಕ್ಕಳನ್ನು ಸ್ವಯಂ ರಕ್ಷಣೆ ಮಾಡಿಕೊಳ್ಳುವಷ್ಟು ಪ್ರಬುದ್ಧರಾಗಿ, ದೈಹಿಕವಾಗಿ ಶಕ್ತರಾಗಿ ಮಾಡುತ್ತಿರುವ ಕಲರಿ ಪಯಟ್ಟು ಕೌನ್ಸಿಲ್ ಆಫ್ ಕರ್ನಾಟಕದ ಸಾಧನೆ ಶ್ಲಾಘನೀಯವಾದದ್ದು.
ಅಬ್ರಾಡ್ನಲ್ಲೆಲ್ಲ ಅವ್ರಿಗೆ ಸೇಫ್ಟಿಗೆ ಗನ್ಸ್ ಎಲ್ಲ ಕೊಡ್ತಾರೆ. ನಮಗೂ ಏನನ್ನ ಅವ್ರಿಗೆ ಸೇಫ್ಟಿ ಮಾಡ್ಕೊಳೋಕೆ ಏನೇನು ಅವಕಾಶ ಇದ್ರೆ ಮಾಡ್ಕೊಂತ ಇದ್ರೇನೋ ಅಂತ ನನ್ಗೆ ಅನಿಸ್ತು.
ಯಾಕೆ ಈ ಪ್ರಶ್ನೆ ಬಂತು ಅಂದ್ರೆ, ಹಿಂದೂ ಧರ್ಮಗಳನ್ನ ಮುಂಚೆ ಕಾಪಾಡ್ತಿದ್ದು ಇದೇ ರೀತಿಯ ಸಮರ.
ಖಂಡಿತ ಸರ್, ಖಂಡಿತ. ಶಕ್ತಿ ಇರ್ತಾ ಇತ್ತು ಸರ್.
ಮೇಡಮ್, ಈಗ ಈಗ ಈ
ಇದೆಲ್ಲ ಮಾಡಿದ್ರೆ ಮಕ್ಕಳಿಗೆ ಶಕ್ತಿ ಬರುತ್ತೆ. ಅವ್ರ ಕುಸ್ತಿ ಆಗ್ಲಿ, ಬಸ್ತಿ ಆಗ್ಲಿ, ಇದೆಲ್ಲ ಮಾಡೋವಾಗ ಅವ್ರಿಗೆ ತುಂಬಾ ಶಕ್ತಿ ಬರುತ್ತೆ. ಮಕ್ಕಳು ಒಂದೇ ಅಲ್ವಾ? ನಾನು ಹೇಳೋದು ಲೇಡೀಸ್ ಆಗ್ಲಿ, ಜೆಂಟ್ಸ್ ಆಗ್ಲಿ, ಏಜ್ ಸರ್. ನಾವು ನಾನೇ ಇದ್ದೀನಿ ಒಂದು ಐವತ್ತು ವರ್ಷ ಕರೆಕ್ಟ್. ಈಗ ನಾನು ಇಷ್ಟು ನಾನೇ ಹೇಳ್ತಾ ಇದ್ದೀನಿ, ನಾನು ಬಾಡಿ ಹೆವಿ ಇದ್ರೂ because ನಾನು ಚಿಕ್ಕ ವಯಸ್ಸಿಂದಾನು ಸ್ವಲ್ಪ ಈ ತರ ನಾನು ಗೇಮ್ಸ್ ಆಗ್ಲಿ, ಸ್ಪೋರ್ಟ್ಸ್ ಆಗ್ಲಿ, ನಾವು ಎಷ್ಟು ಆಕ್ಟಿವ್ ಇರ್ತೀವಿ, ನಾವು ಏಜ್ ಆದ್ರೂ ನಾವು ಕಂಟ್ರೋಲ್ ಮಾಡ್ಕೋ. ಎಲ್ಲರೂ ಆ, ಇದೆಲ್ಲ ಕಲೆ ಇದು ಕಲ್ತ್ಕೋಬೇಕು ಸರ್.
ಈಗ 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 ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಶೈಲಜಾ ವೆಂಕಟ್.
ಈ ಕಲರಿ ಪಯಟ್ಟು ಗುರುಗಳು ಯಾರು ಇದ್ದಾರಾ?
ಇದು ಸರ್, ಒಂದು ನಿಮಿಷ. ಗುರು ಗುರು ಗುರು
ಅಣ್ಣ, ಈ ಕಡೆ ನೀವು.
I, I am the senior most person in Karnataka.
sir sir Ramon is there and one guru also sir.
<laughs>
Yeah, so you can talk it.
ಅನ್ಬೋಲಿಲ್ಲ sir. ಅಲ್ಲಿ ಹೋಗೋಣ, ಫೋಟೋ ಹಾಕೋಣ. ನಮ್ಮ ದೇಶೀಯ ಕಲೆ ಇದನ್ನ ಅಟ್ ಪ್ರೆಸೆಂಟ್ ನಮ್ಮ ಸ್ಟೂಡೆಂಟ್ಸ್ ಕಲಿಯೋದು, ಲರ್ನ್ ಮಾಡೋದು ಎಷ್ಟು ಅವಶ್ಯಕತೆ ಇದೆ?
ಸರ್, ಕ್ಯಾಮ್ರಾ Sir, camera.
Actually, it is a very, it is a very old form of martial art we used in the battlefield.
madam, ಬನ್ನಿ ಸ್ವಲ್ಪ sir, camera camera ನೋಡ್ಕೊಂಡು ಹೇಳಿ sir.
In, in that era is already gone. Now the weapons and modern technologies is that vast. This art will not stand with a fighting strategy with that kinds of weapon. But the importance of this art is saying a true story that a human, he always want to fight with his enemy. Who is his enemy? There is only four enemy we have. One is What, what word we are using, it is creating enemy. What activities we are doing, it is creating an enemy. What thought we have, it is creating an enemy. Uh, what vi- vision we have, it is creating an enemy. So that type of thing, if you lose, then you will not have enemy. And the person who learned Kalari, he is learning himself to destroy all these four things. He will be a become a great, great human being. If a human being is great, the society is great, the society is great, then the nation is great, the globe is great. Vasudhaiva Kutumbakam, it will happen. This is the motive behind Kalaripayattu.
Your good name, sir?
I, my name is Surya Narayan Verma. Uh, I'm the State Secretary of Kal- Kalaripayattu Council of Karnataka.
Thank you, sir. ನಿಮ್ಗೆ ಒಳ್ಳೇದಾಗಲಿ. ಇನ್ಯಾರಾದ್ರೂ
ಇನ್ನೊಂದು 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 ಇನ್ನೊಂದು.
ಸರ್, ಇದು ಕಲರಿ ಪಯಟ್ಟು ಭಾರತ ಮೂಲದ ಒಂದು ಸಮರ ಕಲೆ. ಕರಾಟೆ ಇರ್ಬೋದು, ಮಾರ್ಷಲ್ ಆರ್ಟ್ಸ್ ಇರ್ಬೋದು, ಎಲ್ಲ ಮೂಲಗಳ ಮೂಲ ಯೋಗ ಅಂತ ಹೇಳ್ತಾರೆ.
ಹೌದು,
ಇದನ್ನು ನೋಡಿದ್ರೆ ಯೋಗ ತರನೇ ಇದೆ, ಅಂದ್ರೆ ಬೇರೆ ರೂಪ ಪಡ್ಕೊಂಡಿದೆ.
ನಿಜ.
ನಮ್ಮ ಸಮರ ಕಲೆಯನ್ನ ಪ್ರತಿಯೊಬ್ಬರು ಹೇಗೆ ಕಲಿಬೇಕು ಮತ್ತು ಕಲಿತ್ರೆ ಅದರಿಂದ ನಮ್ಗೇನ್ ಲಾಭ?
ನೋಡಿ, ಈ ಕಲರಿ ಪೈಟು ಎಂಬ ಈ ಕ್ರೀಡೆ ಇದು ಒಂದು ಸ್ಪೋರ್ಟಿವ್ ಅಂತ ಹೇಳ್ಬೋದು ಮತ್ತು ಈ ದೇಶದ ಒಂದು ಕಲೆ ಅಂತಾನು ಹೇಳ್ಬೋದು. ಈಗ ಬಂದಿರೋದು ನೋಡಿ, ಆ, ಬಹಳಷ್ಟು ಕ್ರೀಡೆಗಳು ಇದೆ ನಮ್ಮ ದೇಶದಲ್ಲಿ. ಅದರಲ್ಲೂ ಇದು ನಮ್ಮ ಆ, ಏನಂತಾರೆ, ನಮ್ಮ ದೇಶದ ಕ್ರೀಡೆ ಅಂತ ಹೇಳ್ಬೋದು. ಇದನ್ನ ಎಲ್ಲ ತಂದೆ ತಾಯಿಯರು ಮಕ್ಕಳನ್ನ ಎನ್ಕರೇಜ್ ಮಾಡಬೇಕು. ಇದು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಮಕ್ಕಳನ್ನ ಸದೃಢಗೊಳಿಸ್ತದೆ ಮತ್ತು ಅವರನ್ನ ಫಿಟ್ ಆಗಿ ಇರಲಿಕ್ಕೆ ಮಾಡಿಕೊಡ್ತದೆ. ಈಗ ನಾವು ನೋಡ್ತಾ ಇದ್ದೀವಿ, ಮಕ್ಕಳು ಯಾವ ರೀತಿಯಾದಂಥ ಅವರ ಒಂದು ಎಕ್ಸರ್ಸೈಸ್ ಆಗಲಿ, ಅವರ ಒಂದು ಕಲೆ ಆಗಲಿ ಪ್ರದರ್ಶನ ಮಾಡ್ತಾ ಇದ್ದಾರೆ. ಇದು this should be a ಬಹಳ ದೊಡ್ಡ ಗೇಮ್ ಆಗಿರಬೇಕು. ಇದು ನ್ಯಾಷನಲ್ ಗೇಮ್ಸ್ ಇದೆ, ಆಲ್ರೆಡಿ ಇದೆ ಅಂತ ಕಾಣ್ತದೆ.
ಇದೆ ಇದೆ ಸರ್, ಇದೆ.
ಇದೆ, ಇದು ನ್ಯಾಷನಲ್ ಗೇಮ್ಸ್ ಇದೆ. ಇದು ವರ್ಲ್ಡ್ ರೆಕಾರ್ಡ್ ಆಗಬೇಕು. ಮತ್ತೆ ಈ ಕಲೆಯನ್ನ ಹೆಚ್ಚು ಹೆಚ್ಚಾಗಿ ಎಲ್ಲ ಆ, ಸರ್ಕಾರಿ ಶಾಲೆಗಳಲ್ಲಾಗಲಿ ಅಥವಾ ಪ್ರೈವೇಟ್ ಶಾಲೆಗಳಲ್ಲಿ ಇದನ್ನ ಇಂಪ್ಲಿಮೆಂಟ್ ಮಾಡಬೇಕು ಅಂತ ನಾನು ಎಲ್ಲ ಮುಖಾಂತರ ಕೇಳ್ಕೊಳ್ತೇನೆ. This should be a wonderful for the childrens and the students also, sir.
ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಸರ್?
ಸರ್, ಇವತ್ತು ಕಾರ್ಯಕ್ರಮ ನಾನು ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಂದು ಯಾವುದೋ ಒಂದು ಆ, ಕರ್ತವ್ಯ ನಿರ್ವಹಿಸ್ಕೊಂಡು ಬಂದೆ. ಖುಷಿ ಆಗ್ತಾ ಇದೆ. ಇವತ್ತು ಮಕ್ಕಳು ಆ, ಒಂದು ಈ ಸ್ಟೇಟ್ ಲೆವೆಲ್ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಿರೋದು. ಎಲ್ಲರಿಗೂ ನಾನು ಅಭಿನಂದಿಸ್ತೇನೆ. ಎಲ್ಲ ಪಾರ್ಟಿಸಿಪೆಂಟ್ಸ್ಗೂ ನಾನು ಅಭಿನಂದನೆಗಳನ್ನು ಕೊಡ್ತೇನೆ ಮತ್ತೆ ಆಲ್ the best ಕೂಡ ಹೇಳ್ತೇನೆ. ಗೆಲುವು ಸೋಲು ಎಂಬುದು ಕ್ರೀಡೆಯಲ್ಲಿ ಸಹಜ.
ಸಹಜ.
ಆದರೆ ಎಲ್ಲ ಮಕ್ಕಳನ್ನು ಇದನ್ನ ಸೋಲನ್ನ ಮುಂದಿನ ಗೆಲುವಿನ ಹಂತ ಅಂತ ತಿಳ್ಕೊಂಡು ಎಲ್ಲರೂ ಪಾರ್ಟಿಸಿಪೇಟ್ ಮಾಡಲಿ. All the best all, sir. Thank you, sir.
Okay, thank you, thank you, thank you.